Kalaburgiಯ ಜಿಮ್ಸ್ ಆಸ್ಪತ್ರೆಯ ಸಿಬ್ಬಂದಿ ನಿರ್ಲಕ್ಷ್ಯಕ್ಕೆ ರೈತರೊಬ್ಬರು ಶನಿವಾರ ಮೃತಪಟ್ಟಿದ್ದಾರೆ ಎಂದು ಕಲಬುರಗಿ ಜಿಲ್ಲಾ ಜೆಡಿಎಸ್ ಅಧ್ಯಕ್ಷ ಬಾಲರಾಜ್ ಗುತ್ತೇದಾರ್ ಆರೋಪಿಸಿದ್ದಾರೆ. ಈ ಕುರಿತು ಮಾತನಾಡಿದ ಅವರು, ಕಲಬುರಗಿ ತಾಲೂಕಿನ ಮೇಳಕುಂದ ಗ್ರಾಮದ ಸಿದ್ದವೀರಪ್ಪ ಮೃತ ರೈತ. ಕಳೆದ ವಾರ ಸಾಲಬಾಧೆಯಿಂದ ವಿಷ ಸೇವನೆ ಮಾಡಿದ ರೈತನಿಗೆ ಐಸಿಯುನಲ್ಲಿ ಚಿಕಿತ್ಸೆ ನೀಡಲಾಗುತ್ತಿತ್ತು. ಶುಕ್ರವಾರ ಸಂಜೆಯವರೆಗೆ ಚೇತರಿಕೆ ಕಾಣುತ್ತಿದ್ದರು ಎಂದು ವೈದ್ಯರು ಮತ್ತು ಸಿಬ್ಬಂದಿಗಳು ಹೇಳಿದ್ರು. ಆದರೆ ಶುಕ್ರವಾರ ರಾತ್ರಿ 10:30 ಸುಮಾರಿಗೆ ಗ್ಲೂಕೋಸ್ ಐವಿ ಕಳಚಿ ಬಿದ್ದಿದ್ದನ್ನ ಐಸಿಯು ಸಿಬ್ಬಂದಿಗಳು ಗಮನಿಸಿಲ್ಲ. ಇದರಿಂದ ತೀವ್ರ ರಕ್ತಸ್ರಾವವಾಗಿದೆ. ರಕ್ತ ನೆಲದ ಮೇಲೆ ಬಿದ್ದಿರುವ ಚಿತ್ರಗಳು ಎಲ್ಲೆಡೆ ವೈರಲ್ ಆಗಿವೆ. ನಾವು ಬಂದು ನೋಡದೆ ಇದ್ದಿದ್ರೆ ಇನ್ನೂ ಎಷ್ಟು ರಕ್ತ ಹೋಗುತ್ತಿತ್ತು ಎಂದು ಸಂಬಂಧಿಕರು ಆತಂಕ ವ್ಯಕ್ತಪಡಿಸಿದ್ದಾರೆ. ಜಿಮ್ಸ್ ಸಿಬ್ಬಂದಿ ನಿರ್ಲಕ್ಷ್ಯದಿಂದ ಸಿದ್ದಣ್ಣ ಮೃತಪಟ್ಟಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಆಸ್ಪತ್ರೆಗೆ ದಾಖಲಾದ ನಂತರ 2 ದಿನ ಸಾಮಾನ್ಯ ವಾರ್ಡ್ನಲ್ಲಿ ಚಿಕಿತ್ಸೆ ನೀಡಿದ ನಂತರ 3-4 ದಿನಗಳ ಹಿಂದೆ ಐಸಿಯುಗೆ ದಾಖಲಿಸಲಾಗಿತ್ತು. ಜ್ವರ ಬಂದರೂ ಸಿಬ್ಬಂದಿ ಔಷಧಿ ನೀಡುತ್ತಿರಲಿಲ್ಲ. 3-4 ಬಾರಿ ಕರೆದ ನಂತರ ಬಂದು ರೋಗಿಯನ್ನ ನೋಡುತ್ತಿದ್ರು. ಹಣ ಇದ್ದರೆ ಆತನ ಕುಟುಂಬಸ್ಥರು ಬೇರೆಡೆಗೆ ತೋರಿಸುತ್ತಿದ್ದೆವು. ಆದ್ರೆ ಅವರು ಬಡವರು, ಸರ್ಕಾರಿ ಆಸ್ಪತ್ರೆ ನಂಬಿಕೊಂಡು ಬಂದಿದ್ದಾರೆ. ವೈದ್ಯರು ನೋಡಿ ಹೋಗುತ್ತಾರೆ, ಸಿಬ್ಬಂದಿಗೆ ಅವರ ಗೋಳು ಅರ್ಥ ಆಗುವುದಿಲ್ಲ ಎಂದು ಗುತ್ತೇದಾರ್ ಆರೋಪಿಸಿದರು.
ನಮಸ್ಕಾರ. ಇಂದು ಜಿಮ್ಸ್ ಆಸ್ಪತ್ರೆಯಲ್ಲಿ ಸಿದ್ದಪ್ಪ ಅಂತ ಒಬ್ಬ ರೈತನ ಸಾಲಕ್ಕೆ ಒಳಗಾಗಿ ಏನು ವಿಷಯವನ್ನು ಸಾಗಿಸಿದ್ದಾನೆ. ಆತ ಬಂದು ಅಡ್ಮಿಟ್ ಆಗ್ತಾನೆ. ವಿಷ ಕುಡಿದ ನಂತರ ಅವರ ಮನೆಯವರು ಅವನನ್ನು ಅತಿ ಬಡ ಕುಟುಂಬದವರು ಇರೋದರಿಂದ ಸರ್ಕಾರ ಆಸ್ಪತ್ರೆಗೆ BPL card ಇರೋದರಿಂದ ಅವರು ತಂದೆ ಅಡ್ಮಿಟನ್ನು ಮಾಡಿರುತ್ತಾರೆ. ಜಿಮ್ಸ್ ಆಸ್ಪತ್ರೆಯಲ್ಲಿ ಕಳೆದ 4-5 ದಿನಗಳ ಸತತವಾಗಿ ಚಿಕಿತ್ಸೆಯನ್ನು ಪಡೆಯುತ್ತಿರುವ ಸಿದ್ದಪ್ಪನಿಗೆ ಯಾವುದೇ ರೀತಿಯಿಂದ ಕೂಡ ಅಲ್ಲಿ ಆಸ್ಪತ್ರೆಯ ಸಿಬ್ಬಂದಿಗಳಾಗಿರ್ಬೋದು, ಡಾಕ್ಟರ್ಗಳಾಗಿರ್ಬೋದು, ಸರಿಯಾದ ರೂಪದಲ್ಲಿ ಅವರಿಗೆ ಚಿಕಿತ್ಸೆ ICU ಅಲ್ಲಿ ಕೊಡಲು ವಿಫಲರಾಗಿರುತ್ತಾರೆ. ವಿಶೇಷವಾಗಿ ಅವರಿಗೆ ಏನು ಗ್ಲುಕೋಸನ್ನು ಏರಿಸ್ತಾ ಇರ್ತಾರೆ, ಅದನ್ನು ಕೂಡ ನಿರ್ಲಕ್ಷ್ಯನೆ ಮಾಡಿ ಅಲ್ಲಿ ಕುಟುಂಬದವ್ರ ಹತ್ರ ಇವತ್ತು ವಿಡಿಯೋ ಮತ್ತು ಫೋಟೋಗ್ರಾಫಿ ಕೂಡ ವೈರಲ್ ಆಗ್ತಾಯಿದೆ. ಅದು ಕೂಡ ತಮ್ಮ ಮಾಧ್ಯಮದವರು ತೋರಿಸ್ತಾ ಇದ್ದೀರಿ. ಎಷ್ಟೊಂದು ರಕ್ತ ಒಂದು ಅದು ಅದು ಕಿತ್ತೋಗಿದ್ದು ಕೂಡ ಅಲ್ಲಿನ ಸಿಬ್ಬಂದಿಗಳು ಯಾರು ಕೂಡ ಗಮನಿಸದೆ ಹೋಗಿರೋದ್ರಿಂದ ಇವತ್ತು ಪಾಪ ಸಿದ್ದಪ್ಪ ಪ್ರಾಣವನ್ನು ಕಳ್ಕೊಂಡಿದ್ದಾನೆ. ಇದು ರಿಪೋರ್ಟ್ ಮಾಡಿದ್ರೂ ಕೂಡ ನಿರ್ಲಕ್ಷ್ಯ ಇವತ್ತು ಜಿಮ್ಸ್ ಆಸ್ಪತ್ರೆಯಿಂದ ಆಗ್ತಾಯಿದೆ. ಅಂದರೆ ಇವತ್ತು ಇದ್ದಂಥ ಇಲ್ಲಿ ಮಂತ್ರಿಗಳು ಹೇಳ್ತಾರೆ, ನಾವು ಭಾಳ ಉನ್ನತ ಮಟ್ಟದ ಒಂದು ಟ್ರೀಟ್ಮೆಂಟನ್ನು ರೋಗಿಗಳಿಗೆ ಕೊಡ್ತಾಯಿದ್ದೀವಿ.
ಏನು ಉನ್ನತ ಮಟ್ಟದ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ ಅಂತೇಳಿ ಇವತ್ತು ಮಾಧ್ಯಮದವ್ರ ಗಮನಕ್ಕೆ ಬಂದಿದೆ. ಇವತ್ತು ಜೀವ ಕಳ್ಕೊಂಡು ಹೋದಂಥ ತಾಯಿ ತಂದೆಗಳು ಇವತ್ತು ಅವ್ರ ಪರಿಸ್ಥಿತಿ ಅವ್ರ ಬಾಯಿಂದ ತಾವು ಕೇಳಿದ್ರೆ ನಮ್ಮ ಕಣ್ಣೀರು ಹೋಗ್ತಾವೆ. ಇವತ್ತು ಆ ಒಂದು ಸಂದರ್ಭ ನಮ್ಮ kalaburgi ಜಿಲ್ಲೆಯಲ್ಲಿ ನಡೀತಾ ಇದೆ. ಒಂದು ಹ್ಯುಮ್ಯಾನಿಟಿ ಎಂಬುದು ಮರ್ತೋಗಿದ್ದಾರೆ. ಅಲ್ಲಿ ಸಿಬ್ಬಂದಿಗಳು ಹಣ ಕೊಟ್ಟರೆ ಮಾತ್ರ ಬಂದು ಟ್ರೀಟ್ಮೆಂಟ್ ಮಾಡ್ತಾರೆ, ಇಲ್ಲಾಂದರೆ ತಿರುಗು ನೋಡೋದಿಲ್ಲ. ಜಗಳ ಆಡಿ ಕಿರಿಕಿರಿ ಮಾಡ್ಬೇಕು, ಇಲ್ಲಾಂದರೆ ಯಾರಾದರೂ ನಮ್ಮಂಥ ಲೀಡರ್ಗಳು ಹೇಳಬೇಕು. ಅಂದಾಗ ಮಾತ್ರ ಆ ರೋಗಿಗೆ ಸ್ವಲ್ಪ ಒಳ್ಳೆ ಟ್ರೀಟ್ಮೆಂಟನ್ನು ಸಿಗಲು ಸಾಧ್ಯತೆ ಇದೆ ಅಂಥೇಳಿ ಎಲ್ಲ ಜಿಮ್ಸಲ್ಲಿ ಅಡ್ಮಿಟ್ ಆದಂಥ ಪೇಷಂಟ್ಗಳು ಹೇಳುವ ಮಾತು ಇದು. ಕೆಳದ ಹಿಂದಷ್ಟೇ ತಾವು ನೋಡಿದಿರಿ, ಈಗ ಒಂದಲ್ಲ ಎರಡಲ್ಲ, ಲಿಫ್ಟ್ ಕೂಡ ಬ್ಲಾಕ್ ಆಗಿ ಎಷ್ಟೋ ಜನ ಅಡ್ಮಿಟ್ ಆಗಿದ್ದಾರೆ ಅಲ್ಲಿ ಸಿಕ್ಬಿದ್ದು. ಮತ್ತು ನೀರಿನ ಸಮಸ್ಯೆ ಕೂಡ, ಕುಡಿಯೋ ನೀರಿನ ಸಮಸ್ಯೆ ಬಗ್ಗೆ ತಮಗೆಲ್ಲರಿಗೂ ಗೊತ್ತಿದೆ, ಮಾಧ್ಯಮದಲ್ಲಿ ಸತತವಾಗಿ ವೈರಲ್ ಆಗ್ತಾಯಿದೆ. ಒಂದು ಆಸ್ಪತ್ರೆ ಅದು ನನಗೆ ಅರ್ಥ ಆಗ್ತಾ ಇಲ್ಲ, ಇಷ್ಟು ಮೇಲ್ಮಟ್ಟದಲ್ಲಿ ಕಟ್ಟಡ ಆಗ್ತಾಯಿದೆ, ಅದಕ್ಕೆ ಪರ್ಮಿಷನ್ ಏನು, ಕಂಪ್ಲೀಷನ್ ಸರ್ಟಿಫಿಕೇಟು, ಅದ ನಂತರ ಮತ್ತೆ ಅವ್ರ ಮೇಲೆ ಕನ್ಸ್ಟ್ರಕ್ಷನ್ ಮಾಡೋಕ್ಕೆ ಇವರು ಪರ್ಮಿಷನ್ ಕೊಟ್ಟಿದ್ದಾರೋ ಇಲ್ವೋ, ಅಡಿಷ್ನಲ್ ಪಿಲ್ಲರ್ಗಳನ್ನು ಕೆಳಗಡೆ ಹಾಕಿದ್ದಾರೆ. ಅದಕ್ಕೆ ಮುಂದಿನ ದಿನಮಾನದಲ್ಲಿ ಈ ಬಿಲ್ಡಿಂಗ್ನು ಕೂಡ ಸರಿಯಾದ ರೂಪದಲ್ಲಿ ಇದೆ ಅಂತೇಳಿ ಇದ್ರ ಕೂಡ ತನಿಖೆ ಆಗಬೇಕು. ಒಳ್ಳೆ ಗುಣಮಟ್ಟದ ಇಂಜಿನಿಯರ್ಗಳು ಬಂದು ಇದಕ್ಕೆ.
Jeeva super speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ತಜ್ಞ ಅನುಭವಿ ವೈದ್ಯರ ತಂಡದಿಂದ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ. kalaburgi ಮೂಲದ ವೈದ್ಯರು ಬೆಂಗಳೂರು, ಹೈದರಾಬಾದ್, ಮುಂಬೈನಲ್ಲಿ ಕಾರ್ಯನಿರ್ವಹಿಸಿದ ತಜ್ಞ ವೈದ್ಯರ ತಂಡದಿಂದ ಇವಾಗ kalaburgiಯ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ. ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, obstetrics, paediatric, gynaecology, cardiology, neurology, dermatologist ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ 24x7 emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ನ್ಯೂ ಜೇವರ್ಗಿ ರಸ್ತೆ, Santosh colony, Kalaburagi. Mobile number 9380736005ಗೆ ಸಂಪರ್ಕಿಸಿ.